ನಿತ್ಯ ಜೀವನದಲ್ಲಿ ಕಗ್ಗ ಭಾಗ 118. ಗಲಿಬಿಲಿ ಇದೆ ಎನ್ನಬೇಡ ಮಂಕುತಿಮ್ಮ. ಫಲವೇನು ಹೆಣಗಾಡಿ ಹೋರಾಡಿ ಧರೆಯೊಳಗೆ, ಸಲ್ಲಿಸದೊಂದನು ಒಂದನು ದೈವ ಬಿಡದು. ಹೊಲಸೆಲ್ಲವೆಲ್ಲ ಪಾಳ್ ಬಾಳ್ಗೆ ತಳಹದಿ ಇಲ್ಲ, ಗಲಿಬಿಲಿ ಇದೆ ಎನ್ನಬೇಡ ಮಂಕುತಿಮ್ಮ. ಜಗತ್ತಿನಲ್ಲಿ ಸಂಸಾರದಲ್ಲಿ ಸಮಸ್ಯೆಗಳನ್ನು ಎದುರಿಸಿ ಹೆಣಗಾಡಿ ಹೋರಾಡಿ ಬರುವ ಫಲವಾದರೂ ಏನು? ದೈವಕ್ಕೆ ಸಲ್ಲಿಸಬೇಕಾದ್ದನ್ನು ಸಲ್ಲಿಸಲೇಬೇಕು. ಇಷ್ಟೆಲ್ಲ ಪೂಜೆ ಮಾಡಿ ಭಜನೆ ಮಾಡಿ ಏನು ಫಲ ಇದೆ, ಏನು ಪ್ರಯೋಜನ? ದೇವರಿಗೆ ಬೆಳ್ಳಿ ಕವಚ ಹಾಕಿಸಿ ಎಷ್ಟೆಲ್ಲ ಪ್ರದಕ್ಷಿಣೆ ಹಾಕಿದ್ದೇನೆ, ಆ ದೇವರಿಗೆ ಕರುಣೆಯೇ ಇಲ್ಲ, ಎಷ್ಟೆಲ್ಲ ಕಷ್ಟ ಕೊಡುತ್ತಾನೆ. ಬಾಳ್ಗೆ ತಳಹದಿ ಇಲ್ಲ, ಕಾಯುವ ದೈವ ಇಲ್ಲ, ದೈವ ಕುರುಡೆನ್ನದಿರು. ಇದೆಲ್ಲ ಗಲಿಬಿಲಿಗಳು. ಇದಕ್ಕೆ ಯಾವುದೇ ರೀತಿಯ ಆದಿ ಅಂತ್ಯ ಇಲ್ಲ ಅನ್ನಬಾರದು. ಎನಗೆ ಸುಖವಿಲ್ಲ ಅದರಿನ್ ದೇವರಿಲ್ಲವೆನ್ನುತ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.